ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕನ್ನಡ ಸಾಹಿತ್ಯ ಸರಸ್ವತಿಗೆ ಬಸವಾದಿ ಶರಣರ ವಚನ ಸಾಹಿತ್ಯವು ಕಿರೀಟವಿದ್ದಂತೆ. ವಚನಗಳಲ್ಲಿ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ, ಆರ್ಥಿಕ, ನೈತಿಕ ಮೊದಲಾದ ಚಿಂತನೆಗಳು ಮುಕ್ತವಾಗಿವೆ. ಸಮಾನತೆ, ಮೂಢ ನಂಬಿಕೆಗಳ ವಿಡಂಬನೆ, ಸಮ ಸಮಾಜದ ಕಲ್ಪನೆಯ ವಿಶ್ವ ಬಂಧುತ್ವದ ಸಂದೇಶವಿದೆ ಎಂದು ತಾಲೂಕು ಮೂರನೇ ಶರಣ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಚಂದ್ರಶೇಖರ್ ಇಟಗಿ ಹೇಳಿದರು.
ನಮ್ಮ ಕೊರಳಲ್ಲಿದ್ದಂಥ ಲಿಂಗವನ್ನ ಮನೆಯಲ್ಲಿದ್ದಂಥ ಗುಡ್ಡಕ್ಕೆ ಹೊಳೆಗೆ ಹಾಕಿಬಿಡ್ತಿದ್ರು. ಅದು ಅಲ್ಲೇ ಇರೋದು, ನಾವು ನೋಡೋದೇ ಇಲ್ಲ. ಮನೆ ಮತ್ತು ಹಣೆ ಮೇಲೆ ವಿಭೂತಿ ಇಟ್ಕೊಳ್ಳೋದಿಲ್ಲ. ಇವು ಯಾವ ಇಲ್ಲ ನಮ್ಮಲ್ಲಿ. ಇವೆಲ್ಲ ನೋಡಿದರೆ ನಮ್ಗೆ ಏನು ಅನಿಸ್ತದೆ ಅಂದ್ರೆ, ಎಲ್ಲಿ ಲಿಂಗಾಯತ ಶರಣ ಸಂಸ್ಕೃತಿ ಇದು ಅಳಿವಿನ ಅಂಚಿನಲ್ಲಿ ಬರ್ತಾ ಇದೆ, ನಾವೆಲ್ಲ ಮರಿತೇವೆ ಅನ್ನುವಂಥದ್ದು ನಮಗೆ ದುಃಖ ಅನಿಸ್ತದೆ. ಆದರೂ ಕೂಡ ಆ ದುಃಖವನ್ನ, ಆ ಒಂದು ಉತ್ಸಾಹವನ್ನು ನಾವು ಕಳೆದುಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಮುಂದೆ ಅನೇಕ ಆಶಾಕಿರಣಗಳಿವೆ. ಬಸವ ತತ್ವ ಶರಣ ಸಂಸ್ಕೃತಿ ಅಳಿದು ಹೋಗುವುದೆಂಬ ಆತಂಕ ಬೇಡವೇ ಬೇಡ. ಬಸವ ಸಮಿತಿ, ಬಸವ ಕೇಂದ್ರ, ಮಹಾಮನೆ ಬಳಗ, ಅಕ್ಕನ ಬಳಗ, ಕದಳಿಯ ವೇದಿಕೆ, ಶರಣ ತತ್ವ ಕಮ್ಮಟಗಳು, ಆಮೇಲೆ
ಶರಣ ಸಾಹಿತ್ಯ ಪರಿಷತ್ತು, ಬಸವ ಮಹಾಮನೆ ಸಮಿತಿ, ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ಸಭಾಭವನದಲ್ಲಿ ಭಾನುವಾರ ಆಯೋಜಿಸಿದ್ದ ಮೂರನೇ ತಾಲೂಕು ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದರು.
ಶ್ರೇಷ್ಠವಾದಂಥ ವಚನವನ್ನು ಕೊಟ್ಟಿದ್ದಾರೆ. ತನ್ನ ಉದ್ಧಾರವನ್ನ, ಜ್ಞಾನವನ್ನು ಬಯಸಿ ಬಂದ ಶಿಷ್ಯನ ಮುಂದೆ ಗುರು ತನ್ನ ಪ್ರಶಂಸೆಯನ್ನೇ, ಆತ್ಮ ಪ್ರಶಂಸೆಯನ್ನೇ ಹೇಳುವಂತಹ ಗುರು ಗುರುವಲ್ಲ. ಅಂತಹ ಗುರುವನ್ನು ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯನಲ್ಲ ಅಂತ ಹೇಳುವ ಗಜೇಶ ಮಸಣೆಯಮ್ಮನ ದಿಟ್ಟತನವನ್ನು ನಾವು ಮೆಚ್ಚಲೇಬೇಕು. ತತ್ವನಿಷ್ಠರಾದ ಶರಣರ ನಿಲುವು ಇದು. ಗುರುವಿನ ಬಗ್ಗೆ
ಕಾರ್ಯಕ್ರಮ ಉದ್ಘಾಟಿಸಿದ ಹಿರಿಯ ಸಾಹಿತಿ ಬಿಎಂ ಹಿರೇಮಠ್ ಮಾತನಾಡಿದರು. ಬೆಳಗ್ಗೆ ರಾಷ್ಟ್ರ ಧ್ವಜಾರೋಹಣವನ್ನ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಎನ್ ಮದರಿ ಮಾಡಿದರು. ಪರಿಷತ್ತಿನ ಧ್ವಜಾರೋಹಣವನ್ನ ಶಸಾಪ ಅಧ್ಯಕ್ಷ ಬಸವರಾಜ್ ನಾಲತ್ವಾಡ್ ಮಾಡಿದರು. ಬಸವೇಶ್ವರ ವೃತ್ತದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಮ್ಮೇಳನಾಧ್ಯಕ್ಷ ಚಂದ್ರಶೇಖರ್ ಇಟಗಿ ದಂಪತಿಯನ್ನ ಭವ್ಯವಾಗಿ ಮೆರವಣಿಗೆ ನಡೆಸಲಾಯಿತು.
ದಾಸೋಹ ಮೂರುತಿ ಬಸವಣ್ಣ, ದಾಸೋಹ ಮೂರುತಿ ಬಸವಣ್ಣ, ಧರ್ಮದ ದಾರಿಗೆ ನಡೆಸಣ್ಣ, ಧರ್ಮದ ದಾರಿಗೆ ನಡೆಸಣ್ಣ, ಜಯ ಗುರು ಮಣ್ಣ, ಜಯ ಗುರುದೇವ ಬಸವಣ್ಣ.
ಶಸಾಪ ಜಿಲ್ಲಾಧ್ಯಕ್ಷ ಜಂಬುನಾಥ್ ಕಂಚಾಣಿ, ಕೋಳೂರು ಸರ್ಕಾರಿ ಪ್ರೌಢಶಾಲೆ ಮುಖ್ಯಗುರು ಆರ್ಜಿ ಕಿತ್ತೂರ್, ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ, ಹಿಂದಿನ ಸಮ್ಮೇಳನಾಧ್ಯಕ್ಷ ಶಿವಣ್ಣ ಶರಣರು ಗುಡಗುಂಟಿ, ಮುಖಂಡ ಶಿವಶಂಕರಗೌಡ ಹಿರೇಗೌಡರ್, ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಓಸ್ವಾಲ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕಿ ಜೋದಾಬಾ ಬೀಳಗಿ ರಚಿಸಿದ ಅರಿವೇ ಗುರು ಕವನ ಸಂಕಲನ, ನಿವೃತ್ತ ಶಿಕ್ಷಕ ಎಸ್ಎ ಬೇವಿನಗಿಡದ ರಚಿಸಿದ ಮಹಾಸಂಗಮ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು. ಸಂಗಮೇಶ್ ಶಿವಣಗಿ ಪ್ರಾರ್ಥಿಸಿದರು. ಎಂಬಿ ಗುಡುಗುಂಟಿ, ಸಿದ್ದನಗೌಡ ಬಿಜೂರ್ ನಿರೂಪಿಸಿದರು. ಎಂಬಿ ಪಾಟೀಲ್ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.